ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವಂತಹ ಎಲ್ಲಾ ಸಬ್ಸ್ಕ್ರೈಬರ್ಗೆ ಮತ್ತು ಕನ್ನಡ ಜನತೆಗೆ ಶ್ರೀ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಇರಲಿ ಆಗಲಿ ಅಂತ ಬಯಸುತ್ತಾ ನಾವು ಈ ದಿನ ನಮ್ಮ ವಿಡಿಯೋನ ಪ್ರಾರಂಭಿಸೋಣ. ದ್ವಾದಶ ರಾಶಿಗಳಿಗೆ ಮಾರ್ಚ್ ತಿಂಗಳಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಅನುಕೂಲವಾಗ್ತಾ ಇದೆ ಮತ್ತು ಯಾವ ವಿಷಯಗಳಲ್ಲಿ ಅವರಿಗೆ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ವಿವರಗಳನ್ನ, ಸಂಪೂರ್ಣ ವಿವರಗಳನ್ನ, ಮಾಹಿತಿಯನ್ನ ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲಿ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ಮಕರ ರಾಶಿ ಜಾತಕರಿಗೆ ಮಾರ್ಚ್ ಮಾಸದಲ್ಲಿ ಯಾವ ಅನುಕೂಲ ಫಲಗಳು ಸಿಗ್ತಾ ಇದೆ ಅಂತ ಹೇಳಿದ್ರೆ, ಮುಂಚಿತವಾಗಿ ಮಕರ ರಾಶಿ ಜಾತಕರಿಗೆ ಒಂದು ಒಳ್ಳೆಯ ಸುದ್ದಿ, ಸಿಹಿ ಸುದ್ದಿ. ಈ ಮಾಸದಲ್ಲಿ ನಿಮಗೆ ಶನಿ ಕಾಟ ಇಂದ ಬಗೆಹರಿಯುತ್ತಾ ಇದೆ. 7.5 ವರ್ಷಗಳಿಂದ ನೀವು ನೋಡಿರುವಂತಹ ಸಾಕಷ್ಟು ಸಂಕಷ್ಟಗಳು, ಬಾಧೆಗಳು, ದುಃಖಗಳು, ಅವಮಾನಗಳು, ಮಾನ ನಷ್ಟ, ಗೌರವ ನಷ್ಟ, ಧನ ನಷ್ಟ ಆಗಿರಲಿ, ಎಷ್ಟೋ ಸಮಸ್ಯೆಗಳಿಗೆ ಒಂದು ಪರಿಹಾರ ಈ ಮಾಸದಲ್ಲಿ ನಿಮ್ಗೆ ಆಗ್ತಾ ಇದೆ. 7.5 ವರ್ಷ ಕಾಲ ಅಂದ್ರೆ ಮಾಮೂಲು ವಿಷಯನ? ಅದು ಒಂದು ಒಂದು ಹಂತದಲ್ಲಿ ಒಂದೊಂದು ವಿಧವಾಗಿ ನೀವು ಅನುಭವಿಸಿರುವಂತಹ ಬಾಧೆಗಳು ಮಕರ ರಾಶಿಯವರು ಯಾರನ್ನೂ ಅನುಭವಿಸೋದಕ್ಕೆ ಆಗಿರೋಲ್ಲ. ಅಂತಹ ನೋವುಗಳಿಂದ, ನಲುವುಗಳಿಂದ ನೀವು ಪಟ್ಟಿರುವಂತಹ ಒಂದು ಸಮಸ್ಯೆಗಳಿಗೆ, ಪಟ್ಟಿರುವಂತಹ ಕಷ್ಟಗಳಿಗೆ ಈ ಮಾಸದಲ್ಲಿ ನಿಮಗೆ ಒಂದು ಅದ್ಭುತವಾದಂತಹ ಪರಿಹಾರ ಸಿಗ್ತಾ ಇದೆ ಅಂತ ನಾವು ತಿಳ್ಕೋಬಹುದು. ಯಾಕಂದರೆ ಶನಿ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ 7.5 ವರ್ಷ ಕಾಲದಲ್ಲಿ ನಿಮ್ಮ ಹತ್ರ ಏನು ತಗೊಂಡಿದಾರೋ ಅದನ್ನೆಲ್ಲ ವಾಪಸ್ ಕೊಟ್ಬಿಟ್ಟು ಹೋಗ್ತಾರೆ. ಉದ್ಯೋಗ ಕಳ್ಕೊಂಡಿದ್ದೀರಾ, ಹಣಕಾಸಿನ ವ್ಯವಹಾರಗಳಲ್ಲಿ ಸಾಕಷ್ಟು ನಷ್ಟವನ್ನು ಕಳ್ಕೊಂಡಿದ್ದೀರಾ, ವಿವಾಹ ಸಂಬಂಧಗಳಲ್ಲಿ ವಿವಾಹವಾಗದೇ ಇದೆ, ತುಂಬಾ ಆತಂಕಗಳನ್ನು ನೋಡಿದ್ದೀರಾ. ಇನ್ನ ದಂಪತಿಗಳ ನಡುವೆ, ಈ ಗಂಡ ಹೆಂಡತಿರ ನಡುವೆ ಮನಸ್ಪರ್ಧೆಗಳು, ವೈರುಧ್ಯ ಭಾವನೆಗಳು, ಅಂಡರ್ಸ್ಟ್ಯಾಂಡಿಂಗ್ಸ್ ಬೇರೆ ಬೇರೆ ಆಗ್ಬಿಟ್ಟು ಅಂತ ಅವರೆಲ್ಲರಿಗೂ ಈ ಮಾಸದಿಂದ ಒಂದು ಒಳ್ಳೆಯ ಕಾಲ. ಮತ್ತೆ ಆ ಅಪಾರ್ಥಗಳು, ವಿರುದ್ಧ ಭಾವನೆಗಳು ಎಲ್ಲ ಬಗೆಹರಿದು ಬಿಟ್ಟು ಮತ್ತೆ ಅನ್ಯೋನ್ಯ ಜೀವನವನ್ನು ಸಾಗಿಸುವಂತಹ ಒಂದು ಒಳ್ಳೆಯ ಕಾಲ ನಿಮಗೆ ಈ ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಅದಕ್ಕೋಸ್ಕರ ಮಕರ ರಾಶಿಯವರಿಗೆ ಮಕರಂ ಮಹದೈಶ್ವರ್ಯಂ ಅನ್ನುವ ರೀತಿಯಲ್ಲಿ ನಿಮ್ಮ ಐಶ್ವರ್ಯದ ವಿಷಯದಲ್ಲಾಗಿರಲಿ, ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಾಗಿರಲಿ ಸಾಕಷ್ಟು ಶುಭ ವಿಷಯಗಳು ನಡೀತಾ ಹೋಗುತ್ತೆ. ಇನ್ನ ಈ ಮಾರ್ಚ್ ತಿಂಗಳಲ್ಲಿ ಇನ್ನ ಕೆಲವೇ ಒಂದು ತಿಂಗಳ ಕಾಲ ಇದೆ. ಇನ್ನ ಒಂದು ತಿಂಗಳ ಕಾಲದಲ್ಲಿ ನಿಮಗೆ ಎಲ್ಲ ಅನುಕೂಲವಾಗ್ತಾ ಇದೆ. ಇನ್ನು ಮುಖ್ಯವಾಗಿ ಈ ಮಾರ್ಚ್ ತಿಂಗಳಲ್ಲಿ ಮುಖ್ಯವಾಗಿ ಗುರುಗ್ರಹ ಕುಜಗ್ರಹ ತುಂಬಾ ಅನುಕೂಲವಾಗ್ತಾ ಇದೆ. ಮಂಗಳ ಮತ್ತು ಬೃಹಸ್ಪತಿ ಇಬ್ರು ಒಳ್ಳೆಯ ಲಾಭಸ್ಥಾನದಲ್ಲಿದ್ದು ತುಂಬಾ ನಿಮ್ಗೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ತುಂಬಾ ಅನುಕೂಲವಾದಂತಹ ಮಾಸ ಆಗ್ತಾ ಇದೆ. ಅಂದ್ರೆ ನಿಮಗೆ ಸಂತೋಷದ ಗಳಿಗೆಗಳು ಆರಂಭವಾಗಿದೆ ನಮ್ಮ ಮಕರ ರಾಶಿಯವರಿಗೆ ಅಂತ ಹೇಳ್ತಾ ಇದ್ದೇನೆ. ಇನ್ನ ಅಷ್ಟಮದಲ್ಲಿರುವಂತಹ ಅಷ್ಟಮ ಸ್ಥಾನಾಧಿಪತಿ ರವಿ ಸೂರ್ಯ ನಿಮಗೆ ಈ ಮಾಸದಲ್ಲಿ ಆಕಸ್ಮಿಕವಾದಂತಹ ಧನಲಾಭವನ್ನು ನೀಡ್ತಾ ಇದ್ದಾನೆ. ಆಕಸ್ಮಿಕವಾಗಿ ಅದೃಷ್ಟವನ್ನು ಕೊಡ್ತಾ ಇದ್ದಾರೆ. ಇನ್ನೇನ್ ಬೇಕು ಹೇಳಿ? ಮತ್ತೆ ಒಳ್ಳೆ ಸಿಹಿ ಸುದ್ದಿಗಳನ್ನ ಕೇಳ್ತಾ ಇದ್ದಾರೆ. ಮುಖ್ಯವಾಗಿ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವಷ್ಟು ಸಿಹಿ ಸುದ್ದಿಗಳನ್ನ ಕೇಳುವಂತಹ ಮಹಾಭಾಗ್ಯ ಈ ಮಾಸದಲ್ಲಿ ಮಕರ ರಾಶಿಯವರಿಗೆ ಆಗ್ತಾ ಇದೆ. ಧನ ಲಾಭ ಉಂಟಾಗ್ತಾ ಇದೆ. ಬೇರೆ ಬೇರೆ ಮೂಲಗಳಿಂದ ಧನ ಲಾಭ, ಧನಾಗಮನ ಆಗ್ತಾ ಇದೆ. ಇನ್ನ ಮುಖ್ಯವಾಗಿ ಈ ಸರ್ಕಾರದ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ. ಸಾಕಷ್ಟು ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇವರು ಅಟೆಂಪ್ಟ್ ಮಾಡಿರ್ತಾರೆ. ತುಂಬಾ ಬೇಸತ್ತು ನೈರಾಶ್ಯಕ್ಕೆ ಒಳಗಾಗ್ತಾರೆ. ಮುಖ್ಯವಾಗಿ ಕೆಲವರಿಗೆ ಮಕರ ರಾಶಿಯವರಿಗೆ ಆಲ್ರೆಡಿ ಎಕ್ಸಾಮ್ ಬರೆದಿದ್ರೆ ಮಾರ್ಚ್ 16ರ ಒಳಗಡೆ ನಿಮಗೆ ಈಗ ಸರ್ಕಾರದಿಂದ ನಿಮಗೆ ಕೆಲವಷ್ಟು ಅನುಕೂಲವಾದಂತಹ ವಿಷಯಗಳು, ಸಿಹಿ ಸುದ್ದಿಗಳು ಆಗಿರ್ಬೋದು. ಯಾವ್ದಾದ್ರು ಒಂದು ಈ ಗವರ್ಮೆಂಟ್ ಸ್ಕೀಮ್ಗೆ ಸಂಬಂಧಪಟ್ಟಿ, ಇಲ್ಲ ಗವರ್ಮೆಂಟ್ ಉದ್ಯೋಗಕ್ಕೆ ಸಂಬಂಧಪಟ್ಟಿ ಈ ತರ ಸಿಹಿ ಸುದ್ದಿಗಳನ್ನು ಕೇಳುವಂತಹ ಅವಕಾಶ ಮಾರ್ಚ್ 14ರ ಒಳಗಡೆ ನಿಮಗೆ ಆಗ್ ಬರುತ್ತೆ. ನಿಮ್ಮ ಕುಟುಂಬದಲ್ಲಿ ಹೆಸರು ಗಳಿಸುತ್ತೆ. ನೋಡಪ್ಪ, ಇಂತಹ ಕುಟುಂಬದವರ ಮನೆಯಲ್ಲಿ ಇಂತಹ ಒಳ್ಳೆಯ ಗೌರ್ಮೆಂಟ್ ಜಾಬ್ ಸಿಕ್ತಂತೆ ಅನ್ನುವಂತಹ ಒಂದು ಒಳ್ಳೆಯ ಹೆಸರು ನಿಮ್ಮ ಪರಿವಾರದಲ್ಲಾಗಿರ್ಲಿ, ನಿಮ್ಮ ಊರಲ್ಲಾಗಿರ್ಲಿ, ನಿಮ್ಮ ಕುಟುಂಬದ ಹೆಸರು, ಕೀರ್ತಿ, ಗೌರವ ಜಾಸ್ತಿ ಆಗುತ್ತೆ. ಇನ್ನ ಆದಾಯವು ಹೆಚ್ಚಳವಾಗುತ್ತೆ, ಹೌದಲ್ವಾ? ಯಾವ್ದಾದ್ರು ಒಂದು ಸೇಫೆಸ್ಟ್ ಮತ್ತು ಸೇಫೆಸ್ಟ್ ಸೆಕ್ಯೂರಿಟಿ ಇರುವಂತಹ ಜಾಬ್ ಬಂದಿದೆ, ಒಂದು ಒಳ್ಳೆಯ ಉನ್ನತ ಮಟ್ಟದಂತಹ ಒಂದು ಜಾಬ್ ಬಂದಿದೆ ಮನೆಯಲ್ಲಿ, ಕುಟುಂಬದಲ್ಲಿ ಅಂದ್ರೆ ಕಂಪಲ್ಸರಿ ಆದಾಯವು ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಕುಟುಂಬದ ಆದಾಯವೂ ಜಾಸ್ತಿ ಆಗುತ್ತೆ. ಈ ಸಿಹಿ ಸುದ್ದಿಯಿಂದ, ಈ ವಿಷಯದಿಂದ ಕುಟುಂಬ ಸದಸ್ಯರೊಡನೆ ಸಂತೋಷವಾಗಿ ಆನಂದವಾಗಿ ಕಾಲ ಕಳೆಯುವಂತಹ ಸಮಯ ಮಾರ್ಚ್ 14ರ ನಂತರ ಮಕರ ರಾಶಿ ಜಾತಕರಿಗೆ ನಡೀತಾ ಇದೆ, ನಡೆಯೋದಕ್ಕೆ ಅವಕಾಶಗಳಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನ ಮಾರ್ಚ್ 13ರ ನಂತರ ರವಿ ತೃತೀಯ ಭಾವದಲ್ಲಿ ಸಂಚಾರ ಮಾಡ್ತಾ ಮತ್ತೆ ಅಲ್ಲಿಯೂ ಶುಭ ಸ್ಥಾನ ನೋಡಿ, ರವಿ ತೃತೀಯ ಭಾವಕ್ಕೆ ಬರ್ತಾರೆ. ಅಲ್ಲಿಂದ ಕೂಡ ನಿಮಗೆ ಕೆಲವಷ್ಟು ಸರ್ಕಾರದಿಂದ ಪಡೆಯಬೇಕಾಗಿರುವಂತಹ ಒಳ್ಳೆಯ ಸ್ಕೀಮ್ಗಳಾಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಮೆರಿಟ್ ಸ್ಕಾಲರ್ಶಿಪ್ ಆಗಿರ್ಬೋದು, ಮನೆ ಅವರು ಇಶ್ಯೂ ಮಾಡುವಂತಹ ಮನೆಯ ಗೃಹ ಪ್ರಾಪ್ತಿ ಆಗ್ಬೋದು, ಇಲ್ಲ ಗೌರ್ಮೆಂಟ್ಲಿಂದ ಪಡೆಯುವಂತಹ ಯಾವುದೇ ಒಂದು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ನಿಮ್ಮ ಕುಟುಂಬಕ್ಕೆ ತಲುಪುವಂತಹ ಅವಶ್ಯಕತೆ, ಅನುಕೂಲತೆ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಇನ್ನ ಮುಖ್ಯವಾಗಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀತಾ ಇರುವಂತಹ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಕೆಲಸಕ್ಕೋಸ್ಕರ ಆಗಿರ್ಲಿ, ಇಲ್ಲ ಮೆಡಿಕಲ್ ಎಂಟ್ರಾನ್ಸ್ ಎಕ್ಸಾಮ್ಸ್ಗೋಸ್ಕರ ಬರೀತಾ ಇರೋರಾಗಿರ್ಲಿ, ಇಂತಹ ಅವರಿಗೆ ಇವರು ಪಟ್ಟಿರುವಂತಹ ಶ್ರಮ ಮತ್ತು ಹಾರ್ಡ್ ವರ್ಕ್, ಎಫರ್ಟ್ ಯಾವುದೂ ಸುಳ್ಳಾಗಲ್ಲ, ಯಾವುದು ವೇಸ್ಟ್ ಆಗಲ್ಲ. ಇವರು ಅದಕ್ಕೆ ಅವರ ಶ್ರಮಕ್ಕೆ ತಕ್ಕಂತೆ ಫಲವನ್ನ ಈ ಮಾಸದಲ್ಲಿ ಅವರು ಕಾಣಬಹುದು. ಇನ್ನು ತೃತೀಯ ಭಾವದಲ್ಲಿ ಶುಕ್ರ ರಾಹು ಇವರಿಬ್ಬರೂ ಇರೋದ್ರಿಂದ, ಇವರಿಬ್ಬರ ಸಂಚಾರದಿಂದ ಇನ್ನ ಹೊಸ ಪರಿಚಯಗಳು ಜಾಸ್ತಿ ಆಗುತ್ತೆ. ಹೊಸ ಪರಿಚಯಗಳೊಂದಿಗೆ ಸ್ನೇಹ ಸ್ಟಾರ್ಟ್ ಆಗುತ್ತೆ. ಈ ಸ್ನೇಹಿತರು ಜಾಸ್ತಿ ಆಗ್ತಾರೆ, ಹೊಸ ಪರಿಚಯಗಳು ಸ್ಟಾರ್ಟ್ ಆಗ್ತಾರೆ, ಹೊಸ ಹೆಸರಾಂತ ಗಣ್ಯರ ವ್ಯಕ್ತಿಗಳ ಜೊತೆ ನಿಮ್ಮ ಪರಿಚಯಗಳು ಜಾಸ್ತಿ ಆಗುತ್ತೆ. ಆದ್ದರಿಂದ ನಿಮಗೆ ಬರುವಂತಹ ಆದಾಯ ಮಾರ್ಗಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆದಾಯ ಬರುವಂತಹ ಮಾರ್ಗಗಳು ಅನೇಕ ವಿಧವಾಗಿ ನಿಮಗೆ ಹೆಚ್ಚಳವಾಗ್ತಾ ಹೋಗುತ್ತೆ. ಇನ್ನ ಶುಕ್ರನ ಕಾರಣದಿಂದ ನಿಮ್ಮ ರಾಶಿಯವರಿಗೆ ಈ ಉದ್ಯೋಗದಲ್ಲಿ ಬದಲಾವಣೆಯನ್ನು ನೋಡ್ತಾ ಕಾಣಿಸ್ತಾ ಇದೆ. ಅಂದ್ರೆ ನೀವು ತುಂಬಾ ದಿನದಿಂದ ಉದ್ಯೋಗ ಬದಲಾವಣೆ ಮಾಡ್ಕೊಳ್ಳೋಣ, ಚೇಂಜ್ ಮಾಡ್ಕೊಳ್ಳೋಣ, ಇದ್ರಲ್ಲಿ ಏನೋ ನನ್ಗೆ ಅಷ್ಟೊಂದು ಚಾಲೆಂಜಿಂಗ್ ಆಗಿಲ್ಲ, ಇಲ್ಲ ಅಷ್ಟೊಂದು ಇನ್ಕಮ್ ಇಲ್ಲ, ಆದಾಯ ಮಾರ್ಗಗಳು ತುಂಬಾ ಕಮ್ಮಿ ಅಂತ ಯಾರು ಆದ್ರೂ ಭಾವಿಸುತ್ತಾ ಇರ್ತಾರೋ ಅಂತವರಿಗೆ ಉದ್ಯೋಗದಲ್ಲಿ, ವೃತ್ತಿಯಲ್ಲಿ ಬದಲಾವಣೆಗಳ ಗೋಚಾರವಾಗ್ತಾ ಇದೆ. ನೀವು ಮಾಡುವಂತಹ ಹೊಸ ಪ್ರಯತ್ನಗಳಿಗೆ ಅನುಕೂಲವಾದಂತಹ ಸಮಯ ಆಗಿರುತ್ತೆ. ಇನ್ನ ಆರನೇ ಮನೆಯಲ್ಲಿರುವಂತಹ ಷಷ್ಠ ಭಾವದಲ್ಲಿರುವಂತಹ ಈ ಕುಜ ನಿಮಗೆ ಕೆಲವಷ್ಟು ವಿವಾದಗಳಿಂದ ಬಿಡುಗಡೆ ಸಿಗ್ತಾ ಇದೆ. ಅದು ಕೋರ್ಟ್ ಕೇಸ್ ವ್ಯವಹಾರಗಳಾಗಿರ್ಬೋದು, ತುಂಬಾ ದಿನದಿಂದ ನಡೀತಾ ಇರುವಂತಹ ಆಸ್ತಿ ಭೂ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಾಗಿರ್ಬೋದು. ಈ ವ್ಯವಹಾರಗಳಲ್ಲಿ ನಿಮ್ಮದೇ ಮೇಲ್ಗೈ ಇರುತ್ತೆ. ನೀವೇ ಯಶಸ್ಸನ್ನ, ವಿಜಯವನ್ನ ಸಾಧಿಸೋಕೆ ಅನುಕೂಲವಾಗ್ತಾ ಇರುತ್ತೆ. ಇನ್ನ ಪಂಚಮ ಭಾವದಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾರೆ. ಆ ವಿಶೇಷವಾಗಿ ನಿಮ್ಮ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವೃದ್ಧಿ, ಅವರಿಗೆ ಯಾವುದಾದ್ರೂ ವಿಶ್ವವಿದ್ಯಾಲಯದಲ್ಲಿ ಸೀಟ್ ಸಿಗ್ಬೇಕು ಅಂತ ಬಯಸ್ತಾ ಇರ್ತೀರಾ, ಉತ್ತಮ ಅಂಕಗಳಿಂದ ಪಾಸ್ ಆಗ್ಬೇಕು, ಉತ್ತಮ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ. ನಿಮ್ಮ ಸಂತಾನದ ಉದ್ಯೋಗ ವಿಷಯಕ್ಕೋಸ್ಕರ ಯೋಚನೆ ಮಾಡ್ತಾ ಇರ್ತೀರ. ಅಂತಹ ಈ ಗುರು ಬಂದು ಪಂಚಮದಲ್ಲಿ ಪಂಚಮ ಸ್ಥಾನದಲ್ಲಿರುವ ಕಾರಣದಿಂದ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವಷ್ಟು ಸಿಹಿ ಸುದ್ದಿಗಳನ್ನ ಕೇಳುವಂತಹ ಅವಕಾಶ ಈ ಮಾಸದಲ್ಲಿ ಮಕರ ರಾಶಿಯವರಿಗೆ ಆಗ್ಬರ್ತಾ ಇದೆ. ಇನ್ನ ಸಣ್ಣ ಪುಟ್ಟ ನಿಮ್ಗೆ ವೀಕ್ನೆಸ್ಗಳಿರುತ್ತೆ, ಅದು ಕೆಟ್ಟ ಈ ಆನ್ಲೈನ್, ಈ ಫೋನಲ್ಲಿ ಯಾವಾಗ್ಲೂ ಫೋನ್ ನೋಡ್ತಾ ಇರೋದಾಗಿರ್ಲಿ, ಫೋನಲ್ಲಿ ಗೇಮ್ಸ್ ಆಡೋದಲ್ಲಾಗಿರ್ಲಿ, ಸಣ್ಣ ಪುಟ್ಟ ಈ ವೀಕ್ನೆಸ್ಗಳು ಅಂದ್ರೆ ಪದೇ ಪದೇ ನೀವು ಗೇಮ್ಸ್ ಆಡೋದು, ಆನ್ಲೈನ್ ರಮ್ಮಿ, ಇಲ್ಲ ಸಣ್ಣ ಪುಟ್ಟ ಕೆಟ್ಟ ವ್ಯಸನಗಳ ಅಭ್ಯಾಸಗಳಿಂದ ಹೊರಗಡೆ ಬರುವುದಕ್ಕೆ ಈ ಗುರುಬಲ ನಿಮಗೆ ಅನುಕೂಲವಾಗ್ತಾ ಇರುತ್ತೆ. ತುಂಬಾ ದಿನದಿಂದ ಅದರಿಂದ ಹೊರಗಡೆ ಬರಬೇಕು, ತುಂಬಾ ಅಡಿಕ್ಟ್ ಆಗ್ಬಿಟ್ಟಿದೀವಿ, ಯಾವತ್ತಾದ್ರೂ ಬಿಟ್ಬಿಡ್ಬೇಕಪ್ಪ ಅಂತ ಯೋಚನೆ ಮಾಡ್ತಿದ್ರೆ ಈ ಅವಧಿಯಲ್ಲಿ ನಿಮ್ಗೆ ಅನುಕೂಲವಾಗಿರುತ್ತೆ. ಅವನ್ನೆಲ್ಲ ತ್ಯಜಿಸೋಕೆ ಮುಖ್ಯ, ಅವನ್ನ ತ್ಯಜಿಸೋಕೆ ಈ ಮಾಸದಲ್ಲಿ ಅನುಕೂಲವಾಗಿರುತ್ತೆ. ಇನ್ನ ವಿದ್ಯಾರ್ಥಿಗಳಿಗೆ ತುಂಬಾ ಆಸಕ್ತಿ ಜಾಸ್ತಿ ಆಗುತ್ತೆ ಓದುವಂತಹ ವಿದ್ಯಾಭ್ಯಾಸದಲ್ಲಾಗಿರಲಿ, ಏಕಾಗ್ರತೆಯಾಗಿರಲಿ ಮತ್ತು ಉತ್ಸಾಹದಲ್ಲಾಗಿರಲಿ, ಇವರು ಓದುವಂತಹ ವಿದ್ಯಾ ವಿಷಯಗಳಲ್ಲಿ ತುಂಬಾ ಆಸಕ್ತಿ ಮತ್ತು ಏಕಾಗ್ರತೆ ಜಾಸ್ತಿ ಆಗುತ್ತೆ. ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ, ಅದಕ್ಕೆ ತಕ್ಕಂತೆ ಪ್ರತಿಫಲಗಳನ್ನ ವಿದ್ಯಾರ್ಥಿಗಳು ಮಾಡ್ತಾರೆ. ಇನ್ನು ಈ ಮಾಸದಲ್ಲಿ ಮಕರ ರಾಶಿಯವರಿಗೆ ತುಂಬಾ ದಿನದಿಂದ ದೂರ ಪ್ರಾಂತಗಳಲ್ಲಿರುವಂತಹ ಪುಣ್ಯಕ್ಷೇತ್ರಗಳನ್ನು ವಿಸಿಟ್ ಮಾಡಬೇಕು, ಹರಕೆಗಳು ತೀರಿಸ್ಬೇಕು, ಇಲ್ಲ ಪುಣ್ಯಕ್ಷೇತ್ರಗಳಲ್ಲಿ ದೈವ ದರ್ಶನಗಳು ಮಾಡ್ಕೋಬೇಕು ಅಂತ ತುಂಬಾ ದಿನದಿಂದ ಕಾಯ್ತಾ ಇರುವಂತಹ ಅವರು ಈ ಮಾಸದಲ್ಲಿ ಮಾಡುವಂತಹ ಅವಕಾಶವಿದೆ. ಅದೇ ರೀತಿ ಈ ದೂರ ಪ್ರಾಂತದಲ್ಲಿರುವಂತಹ ಮಕ್ಕಳ ಮನೆಗೆ ಹೋಗೋದು, ಇಲ್ಲ ಮಗಳ ಮನೆಗೆ ಹೋಗೋದು, ಈ ತರ ಈ ಸಂಚಾರ ಪ್ರಯಾಣ ಮಾಡುವಂತಹ ಈ ಅನುಕೂಲ ಫಲಗಳು ಮಕರ ರಾಶಿಯವರಿಗೆ ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನೇನು ಕೆಲವೇ ಒಂದೇ ಒಂದು ತಿಂಗಳಲ್ಲಿ ನಿಮಗೆ ಅದೃಷ್ಟ ದಿನಗಳು ಬರ್ತಾ ಇದೆ. ಆ ಕಾರಣದಿಂದ ಹಾಗೆಯೇ ಆಲ್ರೆಡಿ ಅದೃಷ್ಟ ದಿನಗಳ ಹೆಜ್ಜೆಗಳು ಒಂದೊಂದೇ ಹೊರಗಡೆ ಬೀಳ್ತಾ ಈ ಮಾರ್ಚ್ ಮಾಸದಲ್ಲಿ ನಿಮಗೆ ಅತ್ಯಂತ ಅನುಕೂಲವಾಗಿದೆ ಅಂತ ಹೇಳ್ತಾ, ಈ ಮಾಸದಲ್ಲಿ ಈ ಮಕರ ರಾಶಿ ಜಾತಕರಿಗೆ ಶ್ರೀಮನ್ನಾರಾಯಣನ ಆ ಪರಮಶಿವನ ಆಶೀರ್ವಾದವಿರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.